ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸ್ಯಾಟರ್ಡೆಯ ಒಂದು ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ನೆಕ್ಸ್ಟ್ ಮಾಡುವಂಥ ವಿಡಿಯೋ ಏನಾದರೂ ಇದ್ದರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ನಾನು ಕೂಡ ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಬೇಕಂತ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಇವತ್ತು ಶ್ರಾವಣದ ಕೊನೆಯ ಶನಿವಾರ ಆಗಿರೋದ್ರಿಂದ ನಾವು ಸಂತು ಫ್ರೆಂಡ್ ನಮಗೆ ಇನ್ವೈಟ್ ಮಾಡಿದ್ರು. ಸೊ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ ಕೃಷ್ಣನ ಪೂಜೆ ಎಲ್ಲ ಹೇಗೆ ಮಾಡಿದಾರಂತೆ. ನಾನಂತೂ ಅವ್ರ ಮನೆಗೆ ಎಂಟ್ರಿ ಆಗಿದ ತಕ್ಷಣ ಪೂಜೆ ತುಂಬಾ ಇಷ್ಟ ಆಯಿತು. ಅದು ಎಷ್ಟೊಂದು ವೆರೈಟಿ ಕೃಷ್ಣನ ಕೂಡಿಸಿದ್ರಂದರೆ, ನಾವು ಯಾವ ಥರ ನಾವು ವರಮಹಾಲಕ್ಷ್ಮಿ ಶ್ರಾವಣ ಪೂಜೆದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ಸೊ ಅದೇ ಥರ ಸಂತು ಫ್ರೆಂಡ್ ಅವ್ರ ಮನೇಲಿ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು.
ಕೃಷ್ಣ ಕೃಷ್ಣ ಜಗವಂ ಪಾಲಿಪನೇ, ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವಂ ಪಾಲಿಪನೇ, ಜಗನ್ಮೋಹನನೇ ಕೃಷ್ಣ. ಲೋಕದೊಳಗೆ ನೀ ಶಿಶುವಾಗಿ ಮೂರು ಲೋಕವನ್ನೆಲ್ಲ ಬಾಯಲಿ ತೋರ್ದೆ. ಲೋಕದೊಳಗೆ ನೀ ಶಿಶುವಾಗಿ ಮೂರು ಲೋಕವನ್ನೆಲ್ಲ ಬಾಯಲಿ ತೋರ್ದೆ. ಆಕಳ ಕಾಯುವ ಆ ಆ ಆ ಆಕಳ ಕಾಯುವ ಚಿನ್ನನೆಂದೆನಿಸಿದೆ, ಆಕಳ ಕಾಯುವ ಚಿನ್ನನೆಂದೆನಿಸಿದೆ. ಈ ಕುಟಿಲವನೆಲ್ಲ ಎಲ್ಲಿ ಕಲಿತ್ಯೋ ರಂಗ, ಈ ಕುಟಿಲವನೆಲ್ಲ ಎಲ್ಲಿ ಕಲಿತ್ಯೋ ರಂಗ. ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವಂ ಪಾಲಿಪನೇ, ಹೇ ಜಗನ್ಮೋಹನನೇ ಕೃಷ್ಣ. ಎಂದೆಂದಿಗೂ ನಿನ್ನ ಗುಣಗಳ ಪೊಗಳಲು ಇಂದ್ರಾದಿಗಳಿಗೆ ಅಳವಲ್ಲ. ಎಂದೆಂದಿಗೂ ನಿನ್ನ ಗುಣಗಳ ಪೊಗಳಲು ಇಂದ್ರಾದಿಗಳಿಗೆ ಅಳವಲ್ಲ. ಮಂದರಧರ ಶ್ರೀ ಮಂದರಧರ ಶ್ರೀ ಪುರಂದರ ವಿಠಲನ, ಮಂದರಧರ ಶ್ರೀ ಪುರಂದರ ವಿಠಲನ ಒಂದೊಂದಾಟವನೆಲ್ಲಿ ಕಲಿತ್ಯೋ ರಂಗ, ಒಂದೊಂದಾಟವನೆಲ್ಲಿ ಕಲಿತ್ಯೋ ರಂಗ. ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವಂ ಪಾಲಿಪನೇ. ಜಗನ್ಮೋಹನನೇ ಕೃಷ್ಣ ಮೋಹನನೇ ಕೃಷ್ಣ ಮೋಹನನೇ ಕೃಷ್ಣ.
ಹೋಪ್ ನಿಮಗೆ ಈ ಚಿಕ್ಕ ಸರ್ಪ್ರೈಸ್ ಇಷ್ಟ ಆಯಿತು ಅನ್ಕೊತೀನಿ. ವಿಡಿಯೋದ ಕೊನೆಯಲ್ಲಿ ಒಬ್ಬರು ದರ್ಶನ ಮಾಡಿಸ್ತೀನಿ. ಅದಕ್ಕಿಂತ ಮುಂಚೆನೇ ನಾನು ಆಗಲೇ ಹೇಳಿದ್ನಲ್ಲ, ವರ್ ಶ್ರಾವಣದಲ್ಲಿ ನಾವು ಹೇಗೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವೋ ಅದೇ ಥರ ಇವ್ರ ಮನೇಲೂ ಕೂಡ ಶ್ರಾವಣದಲ್ಲಿ ಕೊನೆಯ ಶನಿವಾರ, ಅಂದರೆ ಕೃಷ್ಣ ಜನ್ಮಾಷ್ಟಮಿ ಸೋಮವಾರ ಆಗಿರೋದ್ರಿಂದ ಕೊನೆಯ ಶನಿವಾರ ತನಕನೂ ಕೃಷ್ಣನ ವಿಧ ವಿಧಾಂತರ ರೂಪದಲ್ಲಿ, ಅಂದರೆ ಬೇರೆ ಪ್ರತಿಯೊಂದು ಕೃಷ್ಣನ ಅವತಾರ, ಲಡ್ಡು ಗೋಪಾಲ್ ಎಲ್ಲ ಕಡೆಯಿಂದ ಕೃಷ್ಣನ ಮೂರ್ತಿ, ಚಿಕ್ಕ ಚಿಕ್ಕ ಪುಟಾಣಿಯಿಂದ ಕೃಷ್ಣನ ಮೂರ್ತಿನ ತಂದು ದೊಡ್ಡದು ಕೃಷ್ಣ ಮೂರ್ತಿ ತನಕನೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ಕೃಷ್ಣನ್ ನೋಡಿದ್ವಿ, ಆದರೆ ಇಷ್ಟೊಂದು ವಿಧ ವಿಧಾಂತರ ರೂಪಾಂತರದಲ್ಲಿ ಕೃಷ್ಣನ್ನ ನಾವು ಯಾವತ್ತೂ ನೋಡಿರಲಿಲ್ಲ. ನೀವು ನೋಡಿದರೆ ನನಗೆ ನೋಡಿದ್ದೀನಿ ಅಂತ ಒಂದು ಕಮೆಂಟ್ ಮಾಡಿ. ಬಟ್ ನಾನಂತೂ ಈ ಥರ ಯಾವತ್ತೂ ನೋಡಿರಲಿಲ್ಲ, ನನಗೆ ತುಂಬಾ ಖುಷಿ ಆಯಿತು. ಸೊ ಪ್ರತಿಯೊಂದು ಕೃಷ್ಣಂದು ಮೂರ್ತಿಲೂ ಅವರು ಒಂದೊಂದು ಸ್ಟೋರಿ ಹೇಳಿದ್ರು, ಕೇಳಬೇಕಂದ್ರೇ ತುಂಬ ಅದು ಎಮೋಷ್ನಲಿ ಕನೆಕ್ಟೆಡ್ ಆಗ್ತಾಯಿದ್ವಿ ಕೃಷ್ಣನ್ ಹೇಳಿರೋ ಮಾತುಗಳಿಂದ, ಅವನು ಹೇಳಿರೋ ದಾರೀಲಿ ನಾವು ನಡಿಬೇಕನ್ನೋದ್ರಿಂದ. ಹಾಗೇನೆ ಎಲ್ಲರೂ ಕೃಷ್ಣ ಅವ್ರು ಹೇಳಿರೋದು ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಈ ಕೃಷ್ಣನ ಪೂಜೆ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ರಾಧೆ ರಾಧೆ ಅಂತ ಟೈಪ್ ಮಾಡಿ. ಕೃಷ್ಣನ ಕೃಪೆ, ಕೃಷ್ಣನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಹಾಗೂ ನಿಮ್ಮ ಕುಟುಂಬದ ಮೇಲೆ ಸದಾ ಹೀಗೆ ಇರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಹಾಗೆ ಹೇಳಿದಾಗೆ ನಾನು ನಿಮಗೆ ಹೇಳಿದ್ದೆ ಒಬ್ಬರನ್ನ ಭೇಟಿ ಮಾಡಿಸ್ತೀನಿ ಅಂತ. ನಾವು ಕೂಡ ಇದು ಮಹಾಲಕ್ಷ್ಮಿ ಲೇಔಟಲ್ಲಿರುವ ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿರೋ ಹನುಮಾನ್ ದರ್ಶನ ಕೂಡ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ನಿಮಗೂ ಇನ್ನು ಮಹಾಲಕ್ಷ್ಮಿ ಲೇಔಟಲ್ಲಿ ಯಾವುದಾದ್ರೂ ಬೇರೆ ಥರ ಟೆಂಪಲ್ ಇದ್ದರೆ ನನಗೂ ಕೂಡ ಹೇಳಿ, ನಾನು ಕೂಡ ವಿಸಿಟ್ ಮಾಡ್ತೀನಿ. ಈ ನನ್ನ ಪುಟ್ಟ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಕೂಡ ಮಾಡಿ. ಹಾಗೆಯೇ ನನ್ನಿಂದ ನೀವು ಯಾವ ಥರ ವೀಡಿಯೋಸ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರೆ ಅದು ಕೂಡ ಹೇಳಿ, ನಾನು ಆದಷ್ಟು ನನ್ನ ಕಡೆಯಿಂದ ನಾನು ಪ್ರಯತ್ನ ಮಾಡ್ತೀನಿ. Thank you all.